ಚತುರ್ಮುಖ ಬ್ರಹ್ಮದೇವರಿಗೆ ಶಬ್ದ ಕೇಳಲಿಕ್ಕೆ ಶುರುವಾಯಿತು. ಲಕ್ಷ್ಮಿಗೆ ದೃಶ್ಯ ಶ್ರಾವ್ಯ ಎರಡೂ ಬಂತು ಅಂತ ಇಷ್ಟಲ್ಲಿ ಮಾತಂದಿದ್ದಾರೆ. ಏನಿದು ತಾರತಮ್ಯ ಅಂತ ನೋಡಿದ್ದೆವು. ಹೇಗೆ ತಾರತಮ್ಯ? ಹಿರಿಯರೊಂದು ಮಾತು ಹೇಳಿದ್ದುಂಟು, ರುದ್ರಂ ಸಮಾಶ್ರಿತಾ ದೇವಾಹ. ಅರ್ಥ ಆಗುತ್ತೆ ಅಂತ ಭಾವಿಸ್ತೇನೆ. ದೇವಾಹ ರುದ್ರಂ ಸಮಾಶ್ರಿತಾ, ಎಲ್ಲ ದೇವ ಇಂದ್ರಾದಿ ಸಮ ಪಾರ್ವತ್ಯಾದಿ ಸಮಸ್ತ ದೇವತೆಗಳು ರುದ್ರಂ ಸಮಾಶ್ರಿತಾ, ರುದ್ರದೇವರನ್ನು ಆಶ್ರಯಿಸಿಕೊಂಡಿದ್ದಾರೆ. ರುದ್ರಂ ಸಮಾಶ್ರಿತಾ ದೇವಾಹ, ರುದ್ರಃ ಬ್ರಹ್ಮಾಣಂ ಆಶ್ರಿತಃ, ರುದ್ರೋ ಬ್ರಹ್ಮಾಣಂ ಆಶ್ರಿತಃ. ಚತುರ್ಮುಖ ಬ್ರಹ್ಮದೇವರನ್ನು ರುದ್ರದೇವರು ಆಶ್ರಯಿಸಿಕೊಂಡಿದ್ದಾರೆ ಅಂದರೆ ಪರಂಪರೆಯ ಇತರ ದೇವತೆಗಳು ಆಶ್ರಯಿಸಿದ್ದಾರೆ ಅಂತಾಯಿತು. ಮುಂದೆ ರುದ್ರ, ಮುಂದೆ ಅಲ್ಲಿ ಏನುಂಟು? ಬ್ರಹ್ಮ ಮಾಂ ಆಶ್ರಿತಃ ನಿತ್ಯಂ ನ ಅಹಂ ಕಂಚಿತ್ ಉಪಾಶ್ರಿತಃ. ಬ್ರಹ್ಮನು ನನ್ನನ್ನು ಆಶ್ರಯಿಸಿಕೊಂಡಿದ್ದಾನೆ. ಬ್ರಹ್ಮ ಮಾಂ ಆಶ್ರಿತಃ ನಿತ್ಯಂ ಅಹಂ ನಾನು ಕಂಚಿತ್ನ ಉಪಾಶ್ರಿತ, ನಾನು ಯಾರನ್ನೂ ಕೂಡ ಆಶ್ರಯಿಸಿಕೊಂಡಿಲ್ಲ ಅಂತ. ಮಧ್ಯದಲ್ಲಿ ಲಕ್ಷ್ಮಿಯಲ್ಲಿ ಹೋದಳು ಈಗ. ಎಲ್ಲ ದೇವತೆಗಳು ರುದ್ರದೇವರನ್ನು, ರುದ್ರದೇವರು ಬ್ರಹ್ಮದೇವರನ್ನು, ಬ್ರಹ್ಮದೇವರು ದೇವರು ಹೇಳುವ ಮಾತು ಇದು, ದೇವರದ್ದೇ ಮಾತು. ಬ್ರಹ್ಮ ಮಾಂ ಉಪಾಶ್ರಿತ, ಮಾಂ ಅಂದರೆ ನನ್ನನ್ನು, ಬ್ರಹ್ಮ ಮಾಂ ಉಪಾಶ್ರಿತ, ಚತುರ್ಮುಖ ಬ್ರಹ್ಮನು ನನ್ನನ್ನು ಆಶ್ರಯಿಸಿಕೊಂಡಿದ್ದಾನೆ, ನಾನು ಯಾರನ್ನು ಕೂಡ ಆಶ್ರಯಿಸಿಕೊಂಡಿಲ್ಲ. ಲಕ್ಷ್ಮಿ ಗೋವಿಂದ, ಲಕ್ಷ್ಮಿ ಸುದ್ದಿಯೇ ಇಲ್ಲ ಇಲ್ಲಿ. ಅದಕ್ಕಂದರು ಚೂರು ನಿಧಾನಕ್ಕೆ ಹೇಳಬೇಕು ಅಂತಂದರು. ಏನು ದೇವರೇನು ಮಾತಿನಲ್ಲಿ ಎಂದು ಎಂದು ತಪ್ಪಿ ಬೀಳುವವಲ್ಲ. ಒಂದು ಮಾತನ್ನು ಹೇಳಿದ ಮೇಲೆ ಆ ಹಿಂತೆಕೊಳ್ಳಿ ಅಂತ ಯಾರು ಗಲಾಟೆ ಮಾಡಲಿಕ್ಕಿಲ್ಲ, ಹಿಂದೆ ತೆಗೊಳ್ಳುವ ಪ್ರಸಂಗನೂ ಇಲ್ಲ. ಬ್ರಹ್ಮ ಚತುರ್ಮುಖನು ಮಾಂ, ಮಾಂ ತೇಳಿ ಲಕ್ಷ್ಮಿಗೆ ಹೆಸರು, ಮಾಂ ತೇಳಿ ತಾಯಿಗೆ ಹೆಸರು. ಹಿಂದಿಯಲ್ಲಿ ಮಾ ಅಂತೇವೆ ಅಲ್ವ, ಅಮ್ಮನನ್ನು ಮಾ ಎನ್ನುವ ಶಬ್ದದಿಂದ ಕರೀತೇವೆ. ಈ ಸಂಸ್ಕೃತದಲ್ಲಿ ಮಾತಾ ಅಂತ ಕರೆದ್ರು. ಹಿಂದಿಯವರು ನಮಗೊಂದು ಸ್ಪೆಷಲ್ ಬೇಕು ಅಂತಂದರು ತಕಾರ ಬಿಟ್ಟು ಬಿಟ್ಟರು, ಮಾ ಅಂತ ಕರೆದ್ರು. ಆದರೆ ಮಾ ಅಂಥೇಳಿ ಯಾರಿಗೆ ಹೆಸರು? ಅಮ್ಮನಿಗೆ ಹೆಸರು. ನಮಗೆಲ್ಲ ತಾಯಿ ಸ್ಥಾನದಲ್ಲಿ ಇರುವವಳು ಯಾರು ಅಂತಂದರೆ ಲಕ್ಷ್ಮಿ. ಆದ್ದರಿಂದ ಏನಾಯ್ತು ಈಗ? ಬ್ರಹ್ಮ ಚತುರ್ಮುಖನು ಮಾಂ ಲಕ್ಷ್ಮಿಯನ್ನು ಆಶ್ರಿತ ಆಶ್ರಯಿಸಿದ್ದಾನೆ. ಆಯಿತಾ, ಲಕ್ಷ್ಮಿ ಬಂದಳಲ್ಲ. ಇನ್ನು ಮುಂದೆ ಲಕ್ಷ್ಮಿ ನನ್ನನ್ನು ಆಶ್ರಯಿಸಿದ್ದಾಳೆ ಅಂತ ಆಗಬೇಕಲ್ಲ. ಲಕ್ಷ್ಮಿಯನ್ನು ಏನು ಕರೆದ್ರು ಗೊತ್ತಾ? ಅಲ್ಲಿ ನಿತ್ಯಂ ಎನ್ನುವ ಶಬ್ದದಿಂದ ಕರೆದ್ರು ಲಕ್ಷ್ಮಿಯನ್ನು. ನಿತ್ಯಂ, ನಿತ್ಯಳಾದ ಲಕ್ಷ್ಮಿ. ಅದೇನು ಲಕ್ಷ್ಮಿಯನ್ನು ನಿತ್ಯ ಶಬ್ದದಿಂದ ಕರೀತೀರಾ ಅಂದರೆ, ಹೌದು, ಲಕ್ಷ್ಮಿಗೆ ಹುಟ್ಟು ಇಲ್ಲ, ಲಕ್ಷ್ಮಿಗೆ ಉತ್ಪತ್ತಿ ಇಲ್ಲ. ನಮ್ಮ ನಿಮ್ಮಂತೆ ವಾಸನೆ ಬರುವ ದೇಹ ಹಿಡ್ಕೊಂಡು ಲಕ್ಷ್ಮಿ ತಾನು ಭೂಮಿಗೆ ಬರುವವಳಲ್ಲ. ಭೂಮಿಗೆ ಬರೋದಿಲ್ವೋ, ಬರ್ತಾಳೆ.
ಲಕ್ಷ್ಮಿಯು ಬರ್ತಾಳೆ, ನಾರಾಯಣನು ಬರ್ತಾನೆ, ಇಬ್ಬರು ಕೂಡ ಭೂಮಿಗೆ ಬರ್ತಾರೆ. ಹೇಗೆ ಬರ್ತಾರೆ? ಅಲ್ಲಿ ಹೇಗಿದ್ದಾರೋ ಹಾಗೇ ಬರ್ತಾರೆ. ನಮ್ಮಲ್ಲಿ ಮಾತ್ರ ಏನು, ಆ ಪರದೆಯ ಹಿಂಬದಿಯಲ್ಲಿ ನಮ್ಮದು ನಿಜವಾದ ವೇಷದಲ್ಲಿರ್ತೇವೆ. ಪರದೆಯ ಮುಂಬದಿಗೆ ಬರುವಾಗ, ಅಂದರೆ ನಾಟಕಕ್ಕೆ ಬರುವಾಗ, ವೇದಿಕೆಗೆ ಬರುವಾಗ ಬೇರೆ ವೇಷ ತೊಟ್ಟುಕೊಂಡು ಬರ್ತೇವೆ. ದೇವರು ಹಾಗಲ್ಲ. ಪರದೆಯ ಹಿಂದೆ ಇರುವಾಗ ಹೇಗೋ ಏನು ವೇಷಭೂಷಣಗಳು, ಪರದೆಯ ಮುಂದೆ ಬರುವಾಗಲೂ ಕೂಡ ಅದೇ ವೇಷಭೂಷಣಗಳು. ಪರದೆಯ ಹಿಂದೆ ಅಂತಂದರೆ ಮೇಲಿನ ಲೋಕ, ಪರದೆಯ ಮುಂದೆ ಅಂತಂದುಬಿಟ್ರೆ ಭೂಲೋಕ. ದೇವರದ್ದು ನಾಟಕ ಅಂತ ನಾವು ಹೇಳೋದುಂಟು. ನಾಟಕಕ್ಕೆ ಆವಾಗ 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 ಗೋಸುಂಬೆಗಳಂತೆ ಬಣ್ಣ ಬದಲಿಸುವುದು ನಾವು ಮಾತ್ರ. ಅದಕ್ಕೆ ಗೋಸುಂಬೆ ಅಂತ ಹೆಸರು. ಏನು, ಹಳದಿ ಎಲೆಯ ಮರವ ಆ ಪ್ರಾಣಿಗೆ ಹಳದಿ ಬಣ್ಣ ಅಂತಂದೆ, ಹಸಿರು ಎಲೆಯ ಮರವ ಆ ಪ್ರಾಣಿಗೆ ಹಸಿರು ಎಲೆ ಬಂತು. ಇದಕ್ಕೆ ನಮ್ಮದೇ ಒಂದೇ ಹೇಳೋದಾದರೆ ಗಾಳಿ ಬಂದಂತೆ ಕೊಡೆ ಹಿಡಿಯೋದು ಅಂತ ಅರ್ಥ. ಅವರು ಬಂದ್ರ ಜೈ, ಇವರು ಬಂದ್ರ ಜೈ, ರಾವಣ ಬಂದ್ರ ಅವನು ನಿನಗೂ ಜಯ ಆಗಲಿ ಅಂತ, ರಾಮ ಬಂದ್ರ ನಿನಗೂ ಜಯ ಆಗಲಿ ಅಂತ. ಅಂಥವ್ರು ಎಷ್ಟು ಕಾಲ ಬಾಳ್ತಾರೆ ಅಂತ ಕೇಳ್ತಾರೆ. ರಾವಣನಿಗೂ ಜೈಕಾರ, ರಾಮನಿಗೂ ಜೈಕಾರ ಹಾಕೋರು. ನಾವೆಲ್ಲ ಆದ್ದರಿಂದ ಹೆಚ್ಚು ಕಾಲ ಬಾಳುವುದೇ ಇಲ್ಲ ನಾವು. ಯಾಕೆ? ನಾವೆಲ್ಲ ಕಾಲ ಕಾಲಕ್ಕೆ ನಾವು ವೇಷವನ್ನು ಬದಲಿಸಿಕೊಂಡು ಬದಲಿಸಿಕೊಂಡು ಬರುವವರು. ಆದರೆ ಲಕ್ಷ್ಮೀನಾರಾಯಣರು ಎಂದೂ ಕೂಡ ತಮ್ಮ ಜೀವನದಲ್ಲಿ ವೇಷವನ್ನು ಬದಲಿಸಿದವರಲ್ಲ. ಅಲ್ಲಿರುವಾಗ, ತಮ್ಮ ಲೋಕದಲ್ಲಿರುವಾಗ ಯಾವ ವೇಷಭೂಷಣದಿಂದ ಇದ್ದರೋ, ಯಾವ ದೇಹದಿಂದ ಇದ್ದರೋ, ಅವರ ದೇಹವನ್ನು ಏನು ಅಂತ ಕರೀತೇವೆ ನಾವು? ಜ್ಞಾನಾನಂದಮಯ ದೇಹ ಅಂತ ಕರೀತೇವೆ. ಪಂಚಭೂತಗಳಿಂದ ನಿರ್ಮಾಣವಾದ ದೇಹ ಅವರದ್ದಲ್ಲ, ವಾಸನೆ ಬರತಕ್ಕಂಥ ದೇಹ ಅವರದ್ದಲ್ಲ. ಆದರೆ ಜ್ಞಾನಮಯ, ಆನಂದಮಯ ಅದೇ ದೇಹದಿಂದ ಅವರು ಭೂಮಿಗೂ ಕೂಡ ಬರುವುದು. ಆದ್ದರಿಂದ ಅವರು ನಿತ್ಯ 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 ಮುಕ್ತಳೇ ನಿರ್ವಿಕಾರಳೇ. ಹರಿಕಥಾಮೃತ ಸಾರದಲ್ಲಿ ಜಗನ್ನಾಥದಾಸರು ಲಕ್ಷ್ಮಿಯನ್ನು ಹೊಗಳಿದ ಕ್ರಮ ನಿತ್ಯ ಮುಕ್ತಳೇ. ಆದರೆ ಯಾರವಳು? ನಿತ್ಯಳು. ಆ ನಿತ್ಯಂ ನಿತ್ಯಳಾಗಿರತಕ್ಕಂಥ ಲಕ್ಷ್ಮಿ ಪುನಃ ಇಟ್ಟುಕೊಳ್ಳಿ, ಮಾಂ ಆಶ್ರಿತ, ನನ್ನನ್ನು ಆಶ್ರಯಿಸಿಕೊಂಡು, ಮಾಮಿ ಅನ್ನೋದನ್ನು ಎರಡು ಸಲ ಇಟ್ಟುಕೊಂಡು, ಮಾಂ ನನ್ನನ್ನು ಆಶ್ರಯಿಸಿಕೊಂಡಿದ್ದಾಳೆ, ನಾನು ಯಾರನ್ನು ಆಶ್ರಯಿಸಿಕೊಂಡಿಲ್ಲ ಅಲ್ವೋ? ಹಾಗಾದರೆ ಇಲ್ಲಿ ಏನುಂಟಾಗಿದೆ? ಇಲ್ಲಿ ಏನು ಕರೀತಾರೆ? ಲಕ್ಷ್ಮೀ ಎನ್ನುವ ಶಬ್ದದಿಂದ ಕರೀತಾರೆ. ಏನು ಹೇಳ್ತಾರೆ ಅಲ್ಲಿ ಅಂತಂದರೆ, ದೇವೇಶು ಧಾತ, ದೇವತೆಗಳಿಗೆ ಚತುರ್ಮುಖ ಬ್ರಹ್ಮ ದೊಡ್ಡವನು, ಚತುರ್ಮುಖ ಬ್ರಹ್ಮನಿಗೆ ಅಸ್ಯ ಲಕ್ಷ್ಮೀ, ಹಿಂದೆ ಯಾವ ಲಕ್ಷ್ಮಿಯನ್ನು ಮಾಯಾ ಶಬ್ದದಿಂದ ಕರೆದ್ರೋ ಅದೇ ಲಕ್ಷ್ಮಿಯನ್ನು ಇವಳು ಈಗ ತನ್ನ ಹೆಂಡತಿಯನ್ನು ದೇವರು ಲಕ್ಷ್ಮೀ ಎನ್ನುವ ಶಬ್ದದಿಂದ ಕರೀತಾನೆ. ಯಾಕೆ ಕರೆದ ತನ್ನ ಹೆಂಡತಿಯನ್ನು ಈಗ ಲಕ್ಷ್ಮಿ ಅಂತ ಯಾಕೆ ಕರೆದ? ಮಾಯಾ ಶಬ್ದ ಯಾಕೆ ಕರೆದ ಅಂತ ಗೊತ್ತಾಯಿತು. ಲಕ್ಷ್ಮಿ ಎನ್ನುವ ಶಬ್ದದಿಂದ ಯಾಕೆ ಕರೆದ? ಚತುರ್ಮುಖ ಬ್ರಹ್ಮನಿಗಿಂತ ದೊಡ್ಡವಳಾಗಬೇಕಲ್ವ ಅವಳು? ಚತುರ್ಮುಖ ಬ್ರಹ್ಮ ಅವಳ ಕಾಲಿಗೆ ಬೀಳ್ತಾನಲ್ವೋ? ಆದ್ದರಿಂದ ಚತುರ್ಮುಖ ಬ್ರಹ್ಮನಿಗಿಂತ ಅವಳು ದೊಡ್ಡವಳಾಗಬೇಕಲ್ವೋ? ದೊಡ್ಡವಳಾಗಬೇಕು ಅಂತಾದರೆ ಚತುರ್ಮುಖ ಬ್ರಹ್ಮನಲ್ಲಿ ಏನೆಲ್ಲ ಉಂಟು ಅದಕ್ಕಿಂತ ಜಾಸ್ತಿ ಇರಬೇಕು ಅವಳಲ್ಲಿ. ಹಾಗಿದ್ದರೆ ಮಾತ್ರ ಅವಳ ಕಾಲಿಗೆ ಚತುರ್ಮುಖ ಬ್ರಹ್ಮ ಬೀಳಲಿಕ್ಕೆ ಯೋಗ್ಯನಾಗುತ್ತಾನೆ. ಅವಳಲ್ಲಿ ಚತುರ್ಮುಖ ಬ್ರಹ್ಮನಿಗಿಂತ ಬ್ರಹ್ಮನಲ್ಲಿ ಏನುಂಟು ಅದಕ್ಕಿಂತ ಜಾಸ್ತಿ ಅವಳಲ್ಲಿ ಉಂಟು ಅಂತ ತಿಳಿಸುವುದೇ ಲಕ್ಷ್ಮೀ ಎನ್ನತಕ್ಕಂಥ ಶಬ್ದ.
ಲಕ್ಷ್ಮಿ ಅಂದರೆ ಏನು? ಶಬ್ದಕ್ಕರ್ಥ ಏನು? ಹಿರಿಯರೊಂದು ಮಾತಂದರು, ಲಕ್ಷ್ಮೀಂ, ಅವರು ಹೇಳಿದ ಮಾತು, ಲಕ್ಷ್ಮೀಂ ಲಕ್ಷಣ ಸಂಪನ್ನಾಂ. ಹಿರಿಯರು ಹೊಗಳಿದ್ದು ಲಕ್ಷ್ಮಿಯನ್ನು, ಲಕ್ಷ್ಮೀಂ ಲಕ್ಷಣ. ಒಂದು ಹೆಣ್ಣು ಅಂತಾದರೆ ಅವಳಿಗೆ ಏನೆಲ್ಲ ಲಕ್ಷಣಗಳು ಇರಬೇಕೋ ಆ ಎಲ್ಲ ಲಕ್ಷಣಗಳಿಂದ ಕೂಡಿದವಳು ಲಕ್ಷ್ಮೀಂ ಲಕ್ಷಣ ಸಂಪನ್ನ. ಮುಂದೆ ಬರುತ್ತೆ ಲಕ್ಷ್ಮಣ ಅಗ್ರಜ ಕಾಂಕ್ಷಿಣಿ ಅಂತ ಮುಂದೆ ಬರುತ್ತೆ. ಲಕ್ಷ್ಮಣನ ಅಗ್ರಜ ಅಂದರೆ ರಾಮಚಂದ್ರ, ಅವನನ್ನು ಅಪೇಕ್ಷೆ ಪಡುವಳು ಅಂತ ಮುಂದೆ ಬರುತ್ತೆ. ಹಾಗಾದರೆ ಲಕ್ಷ್ಮೀ ಏನು, ಹೆಣ್ಮಗಳ ಲಕ್ಷಣ ಏನು ತಂದುಬಿಟ್ರೆ, ಹಿರಿಯರು ತುಂಬ ಹೇಳಿದ್ದಾರೆ ಹೆಣ್ಮಗಳ ಲಕ್ಷಣ. ಅದರಲ್ಲಿ ಒಂದು ಲಕ್ಷಣ ನಮ್ಮಲ್ಲಿ ಇಲ್ಲ ಅಂತ ಹೇಳೋದಕ್ಕೋಸ್ಕರ ಒಂದು ಲಕ್ಷಣ ಹೇಳ್ತೇನೆ. ಏನು ತಂದುಬಿಟ್ರೆ, ಕೇಶವತೀ ನಾರಿ ಅಂತ ಹಿರಿಯರು ಹೇಳಿದ ಮಾತು. ತಲೆ ತುಂಬ ಕೂದಲು, ಇನ್ನು ತಲೆ ತುಂಬ ತಲೆ ಕೂದಲು ಅಂತ ಹೇಳಬೇಡಿ, ತಲೆ ತುಂಬ ಕೂದಲು ಸಾಕು. ತಲೆ ತುಂಬ ಕೂದಲು ಇರುವವಳಾಗಬೇಕಂತೆ, ನಾಗವೇಣಿ ಅಂತ ಕರೆಯಲ್ಪಡಬೇಕಂತೆ ಅವಳು. ತುಂಬ ಉದ್ದವಾದ ಕೂದಲು, ಚತುಷ್ಕಪರ್ದ ಯಾದೇವಿ, ನಾಲ್ಕು ಜಡೆ ಹಾಕಲಿಕ್ಕೆ ಬೇಕಾದ ಕೂದಲು ಇರಬೇಕಂತೆ ತಲೆಯಲ್ಲಿ. ಹಾಗಿದ್ದರೆ ಉತ್ತಮ ಮಟ್ಟದ ಹೆಣ್ಮಗಳು ಅಂತ ಅರ್ಥ. ದೇವರು ಏನು ಮಾಡ್ತಾನೆ ಗೊತ್ತಾ, ಅವನಿಗೆ ಎಷ್ಟು ಮತ್ಸರ ನಮ್ಮ ಹೆಣ್ಮಕ್ಕಳ ಮೇಲೆ ಅಂತಂದರೆ, ಯಾರಿಗೆ ಜಡೆ ಹಾಕ್ಕೊಂಡು ಒಳ್ಳೆಯ ಲಕ್ಷಣಭರಿತವಾಗಿ ಇರಬೇಕು ಅಂತ ಆಸೆ ಉಂಟು ಅವರಿಗೆ ಇಷ್ಟೇ ಉದ್ದದ ಕೂದಲು ಕೊಟ್ಟಿರ್ತಾರೆ. ಯಾರಿಗೆ ಜಡೆ ಕಟ್ಟುವುದು ಅಂತಂದರೆ ಅಲರ್ಜಿಯೋ, ಜಡೆ ಕಟ್ಟಲಿಕ್ಕೆ ಸುತರಾಮ್ ಕೇಳುವುದಿಲ್ಲವೋ ಅವರಿಗೆ ಇಷ್ಟುದ್ದದ ಕೂದಲು ಕೊಟ್ಟಿರ್ತಾರೆ. ಅವರು ಆ ಕೂದಲನ್ನು ಬಾಚುವುದೂ ಇಲ್ಲ, ಏನೂ ಇಲ್ಲ, ಎಲ್ಲ ಹೇಗೆ ಬಿಟ್ಟುಕೊಂಡು ಬಿಡ್ತಾರೆ. ಅದಕ್ಕೆ ನಮ್ಮಲ್ಲಿ ಒಂದು ಹೆಸರುಂಟು, ಕುಡುಪಲ್ಭೂತ ಅಂತ. ಇದು ಕಲಿಯುಗದಲ್ಲಿ ದೇವರು ಮಾಡಿದ ವ್ಯತ್ಯಾಸ. ಇದು ಕಲಿಯುಗದಲ್ಲಿ ಹೀಗೆ ಆಗುತ್ತೆ ಎನ್ನುವುದನ್ನು ತಿಳಿಸೋದಕ್ಕೋಸ್ಕರ ದೇವರು ಹಾಗೆ ಮಾಡಿ. ಆದ್ದರಿಂದ ಬೇಕೋ ನಮ್ಮ ಮಕ್ಕಳಿಗೆ ಉದ್ದವಾದ ಕೂದಲು ಬೇಕೋ ಅಲ್ಲ, ಬೇಕು. ಹೆಣ್ಮಕ್ಕಳಿಗೆ ತಲೆ ತುಂಬ ರಸ್ತೆಯಲ್ಲೆಲ್ಲ ಹೋಗ್ತಾ ಇದ್ದರೆ ಜಾಹೀರಾತುಗಳಿರ್ತವೆ. ಆ ಜಾಹೀರಾತುಗಳು ತುಂಬ ತಲೆ ಕೂದಲೇ ಇರುವುದು. ಅಂದರೆ ಈ ಎಣ್ಣೆ ಉಪಯೋಗಿಸಿ, ಆವಾಗ ತಲೆ ಕೂದಲು ಎಷ್ಟು ಬೆಳೆಯುತ್ತೆ ಅಂದರೆ ಜಾಹೀರಾತಿನ ಬೋರ್ಡ್ಕ್ಕಿಂತಲೂ ಉದ್ದ ಬೆಳೆಯುತ್ತೆ ಹಾಕಿರ್ತಾರೆ. ಪಾಪ ತಗೊಂಡಿರ್ತಾರೆ, ಎಣ್ಣೆ ಖರ್ಚಾಯ್ತಷ್ಟೇ ವಿನಃ ಕೂದಲು ಖರ್ಚಾಯಿತು, ಎಣ್ಣೆನೂ ಖರ್ಚಾಯಿತು, ಕೂದಲು ಖರ್ಚಾಯಿತು. ಅದಕ್ಕಂದರು ಸುಮ್ಮನೆ ಹಾಗೆಲ್ಲ ಮಾಡುವುದಕ್ಕಿಂತ ಲಕ್ಷ್ಮಿಯನ್ನು, ಭಗವಂತನ ಪತ್ನಿಯನ್ನು ಲಕ್ಷ್ಮೀ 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 ಎನ್ನುವ ಶಬ್ದದಿಂದ ಉಪಾಸನೆ ಮಾಡಬೇಕಂತೆ. ಲಕ್ಷಣ ಸಂಪನ್ನ ಲಕ್ಷ್ಮೀ ಶಬ್ದವನ್ನು ಹೊಗಳುವಾಗ ಒಳ್ಳೆಯ ಲಕ್ಷಣದಿಂದ ಕೂಡಿದ ಹೆಣ್ಮಗಳು ಅಂತ ಅವಳನ್ನು ಉಪಾಸನೆ ಮಾಡಬೇಕಂತೆ. ಹಾಗಾದರೆ ಚತುರ್ಮುಖ ಬ್ರಹ್ಮ ಅವಳ ಕಾಲಿಗೆ ಎರಗಲಿಕ್ಕೆ ಕಾರಣ ಏನು ಅಂತ ಕೇಳಿದರೆ ಅವಳು ಸ್ವಯಂ ಲಕ್ಷ್ಮೀ. ಆದ್ದರಿಂದ ಚತುರ್ಮುಖ ಬ್ರಹ್ಮನಿಗಿಂತ ಹೆಚ್ಚಿನ ಗುಣಗಳನ್ನು ತನ್ನಲ್ಲಿ ಮೇಳೈಸಿಕೊಂಡದ್ದರಿಂದ ಅಂತ ತಿಳಿಸಲಿಕ್ಕೆ ಲಕ್ಷ್ಮೀ ಎನ್ನುವ ಶಬ್ದದಿಂದ ಅವಳನ್ನು ಉಲ್ಲೇಖ ಮಾಡಿದರು. ಆದ್ದರಿಂದ ಚತುರ್ಮುಖ ಬ್ರಹ್ಮನಿಗಿಂತ ಅವಳು ದೊಡ್ಡವಳು ಅಂತಾಯಿತು. ಆಮೇಲೆ ಸರಿ, ಚತುರ್ಮುಖ ಬ್ರಹ್ಮನಿಗೆ ಮಾತು ಕೇಳಿತು. ಇವಳಿಗಾಗುವಾಗ ವಿಜ್ಞೇಯ ಮೂರ್ತಿ ಸ್ಫುಟಂ ಇಂದಿರಾಯಾಹ ಕಾಣಿಸಿಕೊಂಡ, ಲಕ್ಷ್ಮಿಗೆ ಕಾಣಿಸಿಕೊಳ್ತಾನೆ, ಕೇಳಿಸಿಕೊಳ್ತಾನೆ. ಚತುರ್ಮುಖ ಬ್ರಹ್ಮನಿಗೆ ಮಾತು ಕೇಳುವುದು ಮಾತ್ರ, ಬೇರೆ ದೇವತೆಗಳಿಗೆ ಎಂಥದೂ ಇಲ್ಲ. ಬೇರೆ ದೇವತೆಗಳ ಮನೆಯಲ್ಲಿ ಯಾವುದೇ ಸಲಕರಣೆಗಳು ಇಲ್ಲ. ಚತುರ್ಮುಖ ಬ್ರಹ್ಮನ ಮನೆಯಲ್ಲಿ ಒಂದು ಸ್ಥಿರವಾದ ದೂರವಾಣಿ ಉಂಟು. ಚತುರ್ಮುಖ ಬ್ರಹ್ಮನಿಗೆ ಮಾತು ಮಾತ್ರ ಕೇಳ್ತಾರೆ. ಅದರಿಂದ ಸ್ಥಿರವಾದ ದೂರವಾಣಿ, ಸಂಚಾರಿ ದೂರವಾಣಿಯಲ್ಲಿ ಈಗ ಚಿತ್ರವನ್ನು ಕಾಣಿಸ್ತದೆ. ಸ್ಥಿರವಾದ ದೂರವಾಣಿ, ಟೆಲಿಫೋನ್ ಯಾರ ಯಾರ ಮನೆಯಲ್ಲಿತ್ತು? ಚತುರ್ಮುಖ ಬ್ರಹ್ಮನಲ್ಲಿತ್ತು. ಲಕ್ಷ್ಮೀ ಮನೆಯಲ್ಲಿ ಹಾಗಲ್ಲ. ಮತ್ತೆ ಲಕ್ಷ್ಮೀ ಮನೆಯಲ್ಲಿ ದೂರದರ್ಶನದ ಪೆಟ್ಟಿಗೆನೆ. ಯಾಕೆ? ಅಲ್ಲಿ ದೃಶ್ಯನೂ ಉಂಟು, ಶ್ರಾವ್ಯನೂ ಉಂಟು. ಆದರೆ ಯಾರು ಯಾರು ಶ್ರೀಮಂತರು, ಯಾರು ಯಾರು ದೊಡ್ಡವರು, ದೇವತೆಗಳಿಗಿಂತ ಚತುರ್ಮುಖ ದೊಡ್ಡವ, ಚತುರ್ಮುಖನಿಗಿಂತ ಲಕ್ಷ್ಮಿ ದೊಡ್ಡವಳು. ಹಾಗಾದರೆ ಲಕ್ಷ್ಮಿಗೆ ದೇವರ ರೂಪ ಕಾಣಿಸ್ತಾ ಉಂಟು, ದೇವರ ಮಾತು ಕೇಳಿಸ್ತಾ ಉಂಟು. ಆನ್ಲೈನ್ ಪಾಠಕ್ಕೂ ಅಥವಾ ಎಂಥದ್ದು ಯೂಟ್ಯೂಬಲ್ಲಿ ಕೇಳುವುದಕ್ಕೂ, ಕೆಲವು ಯೂಟ್ಯೂಬಲ್ಲಿ ಕೂಡ ಕಾಣಿಸ್ತದೆ, ಕಾಣುತ್ತೆ ಅಲ್ವೋ? ಆ ಮಾತನಾಡುವ ವ್ಯಕ್ತಿ ಕಾಣಿಸದೆ ಅವನ ಮಾತು ಮಾತ್ರ ಕೇಳಿಸಿಕೊಳ್ಳುವುದಕ್ಕೂ ಅವನನ್ನು ನೋಡಿಕೊಂಡು ಅವನ ಮುಖದಿಂದ ಕೇಳುವುದಕ್ಕೂ ತುಂಬ ವ್ಯತ್ಯಾಸ ಉಂಟಲ್ಲ. ಅದನ್ನೇ ತಿಳಿಸಿಕೊಡ್ತಾ ಇದ್ದಾರೆ. ಬರೇ ಕೇಳುವಿಕೆಯಿಂದ ಅರ್ಥೈಸಿಕೊಳ್ಳುವಾಗ ಏನು ಸಂತೋಷನೋ ಅದಕ್ಕಿಂತ ಹೆಚ್ಚಿನ ಸಂತೋಷ ನೋಡಿಕೊಂಡು ನಾವು ಮಾತನ್ನು ಕೇಳುವಾಗ, ಮಾತಾಡುವ ವ್ಯಕ್ತಿಯನ್ನು ನೋಡಿಕೊಂಡು ನಾವು ಮಾತನ್ನು ಕೇಳುವಾಗ ಹೆಚ್ಚಿನ ಸಂತೋಷ. ಅದನ್ನು ಲಕ್ಷ್ಮಿಗೆ ಆಗಿದೆ ಅಂತ ತಿಳಿಸಿಕೊಡುವುದಕ್ಕೋಸ್ಕರ ಅವಳನ್ನು ಇಂದಿರಾ ಎನ್ನುವ ಶಬ್ದದಿಂದ ಕರೆದರು. ಇಂದಿವತೆ ರಾಜತೆ ಇತಿ ಇಂದಿರಾ. ಇಂದಿರಾ ಗೊತ್ತು ನಮಗೆ, ಹೆಸರು ಗೊತ್ತು. ಇಂದಿ ಅಂದರೆ ಏನರ್ಥ? ಇಂದಿ ಅಂದರೆ ಕಟ್ಟಿಗೆ. ಇಂದಿ ಅಂದರೆ ಏನರ್ಥ? ಇಂದಿ ಅಂದರೆ ಇಂಧನ. ಇಂಧನ ಯಾವ ಇಂಧನ? ಬೆಂಕಿ ಹಿಡಿದ ಇಂಧನ. ಇಂಧನ ಅಂದರೆ ಇದ್ದಿಲು ತಾನೆ. ಕನ್ನಡದಲ್ಲಿ ಇದ್ದಿಲು, ಸಂಸ್ಕೃತದಲ್ಲಿ ಇಂಧನ ಅಷ್ಟೇ. ಇಂಧನ, ಇದ್ದಿಲು, ಬೆಂಕಿ ಹಿಡಿದ ಇದ್ದಿಲು. ಬೆಂಕಿ ಹಿಡಿದ ಇದ್ದಿಲು ಎಷ್ಟು ಚೆನ್ನಾಗಿ ಶೋಭಿಸ್ತದೋ ಅದೇ ರೀತಿಯಲ್ಲಿ ದೇವರ ರೂಪವನ್ನು ಕಂಡು ಮಾತನ್ನು ನಿಮಗೆ ತಿಳಿಸ್ತೇವೆ, ಕುಳಿತುಕೊಳ್ಳುವವರಿಗೆ ಅದು ಅರ್ಥ ಆಯಿತು ಅಂತಂದಾಗ ನಿಮ್ಮ ಮುಖದಲ್ಲಿಯೂ ಕೂಡ ಒಂದು ಕಾಂತಿ ಬರುತ್ತೆ, ಅದನ್ನು ತೇಜಸ್ಸು ಅಂತ ಕರೆದ್ರು. ಹೇಳಿದಂತಹ ಮಾತನ್ನು ಅರ್ಥೈಸಿಕೊಳ್ಳುವಾಗ ನಮ್ಮ ಮುಖ ಏನೊಂದು ಅರಳುತ್ತೆ, ಅದನ್ನು ತೇಜಸ್ಸು ಅಂತ ಕರೆದ್ರು. ನಿಮ್ಮ ಮುಖ ಅರಳಿ ನೀವು ಪ್ರತಿಕ್ರಿಯಿಸಿದಾಗ ಹೇಳುವವರಿಗೂ ಸ್ವಲ್ಪ ಖುಷಿಯಾಗುತ್ತಲ್ಲ. 7 ಗಂಟೆ ದಾಟಿದ್ರೂ ಹೇಳೋಣ ಅಂತ ತೋರುತ್ತಲ್ಲ ಒಮ್ಮೊಮ್ಮೆ, ಇಲ್ಲದ್ರೆ 6:45ಕ್ಕೇ 7 ಗಂಟೆ ಆದಂತೆ ತೋರುತ್ತೆ. ಹಾಗಾದರೆ ನಮಗೆಲ್ಲ ಒಬ್ಬರು ವಿಷಯ ಹೇಳಿದ್ದು, ನಮ್ಮ ಗುರುಗಳು ನಮಗೆ ಪಾಠ ಮಾಡಿದ್ದು ನಮಗೆ ಅರ್ಥ ಆಗಬೇಕು ಅಂತಾದರೆ, ಅರ್ಥ ಆದದ್ದು ನಮ್ಮ ಮುಖದಲ್ಲೇ, ನಮ್ಮ ಮುಖದ ಚರ್ಯೆಯಿಂದ ಅದನ್ನು ಅವರಿಗೆ ತಿಳಿಸಿಕೊಡಬೇಕು ಅಂತಾದರೆ, ಲಕ್ಷ್ಮಿಯನ್ನು ಇಂದಿರಾ ಎನ್ನುವ ಶಬ್ದದಿಂದ ನಿತ್ಯ ಚಿಂತನೆ. ನಮ್ಮ ಮಕ್ಕಳನ್ನು ಶಾಲೆ ಕಳಿಸಿಕೊಡುವಾಗ ಹಾಗೆ ಚಿಂತನೆ ಮಾಡಿ ಕಳಿಸಿಕೊಡೋಣ. ಏನು ಅಂತ, ನನ್ನ ಮಗು ಇನ್ನು ಅಧ್ಯಾಪಕನಿಗೇನೇ ಗೊತ್ತಿಲ್ಲ, ಅದಕ್ಕೆ ನಾನು ಜವಾಬ್ದಾರನಲ್ಲ, ಯಾಕೆ ನಿಯುಕ್ತನಾದವ ಅಧ್ಯಾಪಕ ಅಂದ್ಬಿಟ್ರೆ ಅವ ಈ ಜಾತಿಯಲ್ಲಿ ಬಂದವ, ಆದ್ದರಿಂದ ಅವ ಇದಕ್ಕೆ ನಿಯುಕ್ತನ. ಅದನ್ನು ಹೇಳಿದ್ದು, ಜಾತಿ ತಳಹದಿ ಮೇಲೆ ಅಧ್ಯಾಪಕನಾಗಿ ನಿಯುಕ್ತನಾಗಿ ಅಲ್ಲಿ ಬಂದು ಕೂತು ಏನೋ ಅಪರೂಪಕ್ಕೊಮ್ಮೆ ಅಮಾವಾಸ್ಯೆಗೊಮ್ಮೆಗೋ ಹುಣ್ಣಿಮೆಗೊಮ್ಮೆಗೋ ಜನರಲ್ ಮೆರಿಟಲ್ಲಿ ಸೀಟು ಸಿಕ್ಕಿದ ವಿದ್ಯಾರ್ಥಿಯಲ್ಲಿ ಕೂತರೆ, ಅಧ್ಯಾಪಕ ಜಾತಿ ತಳಹದಿ ಮೇಲೆ ಬಂದವ ಜನರಲ್ ಮೆರಿಟಲ್ಲಿ ಬಂದಂಥ ವಿದ್ಯಾರ್ಥಿಯಲ್ಲಿ ಕೂತಿದ್ದಾನೆ. ಆವಾಗ ಇಂಥ ಸಂದರ್ಭದಲ್ಲಿ ಅಧ್ಯಾಪಕ ಹೇಗೆ ಪಾಠ ಮಾಡಬೇಕು, ವಿದ್ಯಾರ್ಥಿ ಹೇಗೆ ಕೇಳಬೇಕು? ಅದಕ್ಕಂದ್ರೆ ವಿದ್ಯಾರ್ಥಿಯ ಬುದ್ಧಿಮಟ್ಟಕ್ಕೆ ಅನುಕೂಲವಾದ ಸರಿಯಾಗಿರತಕ್ಕಂಥ ಒಬ್ಬ ಅಧ್ಯಾಪಕ ಅಲ್ಲಿ ನಿಂತ ಅಂತಂದರೆ, ಆವಾಗ ಆ ಅಧ್ಯಾಪಕ ಮಾಡಿರತಕ್ಕಂಥ ಪಾಠ ನಮ್ಮ ಮಗುವಿಗೆ ಚೆನ್ನಾಗಿ ಅರ್ಥ ಆಗಬೇಕು ಅಂತಾದರೆ, ಮಗುವಿನಲ್ಲಿ ಲಕ್ಷ್ಮಿಯನ್ನು ಇಂದಿರಾ ರೂಪದಿಂದ ಚಿಂತನೆ ಮಾಡಿಕೊಂಡು ಶಾಲೆಗೆ ಕಳಿಸಿಕೊಡೋಣ. ಆವಾಗ ಅಧ್ಯಾಪಕನ ಪಾಠವನ್ನು ಚೆನ್ನಾಗಿ ಅರ್ಥೈಸಿಕೊಳ್ಳುತ್ತೆ, ಮಗುವಿನ ಮುಖದಲ್ಲಿ ಒಂದು ರೀತಿಯ ತೇಜಸ್ಸು ಬರುತ್ತೆ. ಇಂಧನದಂತೆ ನಮ್ಮ ಮಗು ರಾಜತೆ ಇತಿ ಇಂದಿರಾ ಅಂತಂದರು ಅವಳನ್ನು. ಮಗುವಿನಲ್ಲಿ ಅಂತಲ್ಲ, ನಮ್ಮಲ್ಲೇ ಚಿಂತನೆ ಮಾಡೋಣ. ಎಷ್ಟೋ ಸಂದರ್ಭದಲ್ಲಿ ನಮಗೇನೇ ಅರ್ಥ ಆಗೋಲ್ಲ, ಮಕ್ಕಳಿಗೆ. ನಾನು ಮಕ್ಕಳಿಗೆ ಯಾಕೆ ಹೇಳಿದೆ ಅಂತಂದರೆ, ಇಲ್ಲಿ ಮಕ್ಕಳಿಲ್ಲ, ಆದ್ದರಿಂದ ಹೇಳಿದೆ ಅಷ್ಟೆ. ಇಂದಿವತ್ ಇಂಧನದಂತೆ ರಾಜತೆ ಇತಿ ಇಂದಿರಾ. ಆದ್ದರಿಂದ ವಿಜ್ಞೇಯ ಮೂರ್ತಿ ಸ್ಫುಟಂ ಇಂದಿರಾಯ, ಲಕ್ಷ್ಮಿಗೆ ತಾನು ಕಾಣಿಸುವಂತೆ, ಕೇಳಿಸುವಂತೆ, ಚತುರ್ಮುಖ ಬ್ರಹ್ಮನಿಗೆ ಕೇಳಿಸುವಂತೆ ಮಾತ್ರ, ಇತರ ದೇವತೆಗಳಿಗೆ ಕಾಣಿಕೆನೂ ಇಲ್ಲ, ಕೇಳಿಕೆನೂ ಇಲ್ಲ. ಆ ರೀತಿಯಲ್ಲಿ ತಾನು ದರ್ಶನ ಕೊಟ್ಟು ಮಾತು ಆಡಿದ್ದಳು, ಮಾತಾಡಿ ಅವಳನ್ನು ಕಳಿಸಿಕೊಟ್ಲು.